ಹೇಳಾರು ಒಂದು ಚೌಕಟ್ಟು ಹಾಕಿ ಕೊಟ್ಟಾರಲ್ರಿ ಹಾಕಿ ಕೊಟ್ಟಾರ ನಮ್ಮ ಕಲಿಮೇಶ್ ಸರ್ ಅವರು ಬಾಳ ಓಸ್ಟ್ ಮಾಡಿ ಯಾಕೋ ಯಾಕಂದ್ರ ಅವರು ಕಲಿಮೇಶ್ ಮಾಸ್ತಾರ್ ಅವ್ರು ಸುಳ್ಳು ಹೇಳ್ರಿ ಕರೆ ಸುಳ್ ಹೇಳ ಸತ್ಯದ ಮೇಲೆ ಹೊಡೆದಂಗಿರ್ಬೇಕು ಊಟ ಇಟ್ಟ ಹೇ

ಮತ್ ಬಿರುಸಾಯ್ತು ಏನ್ ಬಿರುಸಾ ಈಗ ಈ ನಿನ್ನೆ ಇದೇ ನನಗೆ ಅವರಿಗೆ ನಮಗ ಅಲ್ಲಿ ಜತ್ ತಾಲೂಕು ಸಿದ್ಧನಾರ್ಥದೊಳಗ ಹಗಲಿ ಹಾಡಿಕಿ ಇತ್ತು ಮಹಾರಾಷ್ಟ್ರ ರಾಜ್ಯದೊಳಗ ಮಹಾರಾಷ್ಟ್ರ ರಾಜ್ಯದೊಳಗ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ನಿನ್ನೆ ಈ ಟೈಮ್ ದೊಳಗೆ ಸಾಯಂಕಾಲ ಆರ ಗಂಟೆ ತನಕ ಕಾರ್ಯಕ್ರಮ ಆದ್ರೆ ಕಲಿಬೆಚ್ಚ ಮಾಸ್ತರ್ ನಿನಗಲ್ಲಿ ನೀರು ನೀರ್ ಕುಡ್ತುನು ಉಂಟಾ ಅಂತನ ಕೇಳಿಲ್ಲ ಕೇಳಿಲ್ಲಪ್ಪ ಅವಾಗೇನ ಕೇಳಿಲ್ಲ ಅವು ಕೇಳಿರಿ ಯಾಕ ಈ ನಮ್ಮ ಅರಮನೆ ಆಲಕ್ಕನೂರು ಇದು ಪುಣ್ಯಭೂಮಿ ಚಿಂತರ್ದು ನಮ್ಮ ಊರು ಇಲ್ಲಿಂದ ಒಂದು ಎಂಟ್ ಒಂಬತ್ತು ಕಿಲೋಮೀಟರ್ ನಮ್ಮ ಊರು ಪಕ್ಕ

ಮಾತಿನ ಮೇಲೆ ವಿಶ್ವಾಸ ಇರಬೇಕು ಹೌದು ಹೌದು ಹೇರರು ತಾವೆಲ್ಲರೂ ಪುಣ್ಯಾತ್ಮರಿಗೆ ಕೇಳಿರಿ ಇವತ್ತು ಕಲಿಮೇಶ್ ಮಾಸ್ತರ್ ಒಂದು ಮಾತು ಮಾತಾಡಿದ್ರು ಏನಂತ ಮಾತಾಡಿದ್ರಿ ಬಾಬು ಪವಣೆ ಬಂದತ್ತ ಅವ ನೀರ್ ಕೈ ಕಾಲ್ ತಕೋರಿ ಇವ್ ನೀರ್ ಕುಡಿರಿ ಈ ನೀರ್ ಕುಡಿಬೇಡ್ರಿ ಅಂದ್ರತ್ತ ಹೌದ್ ಇವ್ರು ಶಾನ್ಯಾ ಮನುಷ್ಯ ನೋಡ್ರಿ ನಲವತ್ತು ವರ್ಷ ದೊಳ್ಳಾಡ ಆಡ್ಯಾರು ಇವ್ರ ಅಂದ್ರತ್ತ ಮ್ಯಾಗ ತಾಕೆ ಒಂದ್ ನೀರು ಬಂದಿತ್ತು ಹಾಂ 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 ಕಲ್ವೇಶ್ವಸ್ತರ ಎತ್ತರ ಕೈ ಕಾಲು ತೊಳ್ಕೊಳ್ಳೋ ನೀರು ಬೇರೆದಾದ ನೀರು ಹೊಂದಿದ್ರು ಕೂಡ ಅದಕ್ಕೆ ಭಾಗ ಮಾಡಿಟ್ಟಾರು ಏನಂದ್ರೆ ಅದು ಕುಡಿಯುವ ನೀರ ತೊಳೆಯಾಕ ತೊಳಗೆಲ್ಲ ತೊಳೆ ನೀರು ಕುಡಿಯಾಕ ತೊಗೊಳ್ಳಂಗಿಲ್ಲ ಹೌದು ಹೌದು ಪ್ರತಿ ಒಬ್ರ ಮನ್ಯಾಗೆ ನೀರು ಶುದ್ಧವಾದಂತ ಕುಡಿಯೋ ನೀರು ಅಂದ್ರೆ ಏನ ಸ್ವಲ್ಪ ಶುದ್ಧವಾಗಿ ಬರ್ತಾರೆ ಅವರು ಹೌದು ಕೈ ಕಾಲು ತೊಳ್ಕೊಳೋ ನೀರು ಡೈರೆಕ್ಟ್ ನದಿಯಿಂದ ಬಂದಿರ್ತಕ್ಕಂಥ ನೀರು ತುಂಬಿ ಕೊಡ್ತಾರೆ ಇವರು ಬರೆ ಮೇಲೆ ಟ್ಯಾಂಕ್ ನೀರ ಸಮುದ್ರದ ನೀರು ನೀರೆ ಹೌದು ಬಾಯೇ ನೀರು ನೀರೆ ಕೆರಿ ನೀರು ನೀರೆ ಕೆರಿ ನೀರು ನೀರೆ ಕರೆ ನೀರುೊಳಗೆ ಪರಕದ ಉಪ್ಪು ನೀರು ಬಾರೆ ಕೈ ನೀರು ಬೆರೆ ಸಿಹಿ ನೀರು ಬಾರೆ ಇವರು ಕೆನಾಲ್ ನೀರು ಕುಡಿಯೋ ಅಂತಾರೆ ಇವರು ಕುಡಿಲಿ ಯಾವ ನೀರೇ ಕರೆ ಅದೊಳಗೆ ಪರಕದ ಎಲ್ಲಾ ಒಂದಾನಕ್ಕ ಹೋಗಬೇಕು ಕಲಮಿಸ್ ಮಾಡ್ತಾರೆ ಅವ್ರ ಹೌದು ಹೌದು ಯಾಕಾದ್ರೆ ದಿನನಿತ್ಯ ಕಾರ್ಯಕ್ರಮ ಮಾಡಿರಿ ನಿಮ್ಮ ಸ್ವರ ಕಮ್ಮಿ ಆಗಿ మాట్ వట్టే పిల్లూ మేము ఇది పుణ్యవంతర ఇది నిలిజక గ్రామీలు పురాణ పండితు ವಿಷಯಗಳನ್ನ ತಮಗ ಪ್ರತಿಪಾದನೆ ಮಾಡಿದೀವಿ ಏನಂತ ಮಾಡಿದಿರಿ ಶರಣರು ಇನ್ನೊಂದು ಸಿದ್ಧರು ಹೌದು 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 ಅದಕ್ಕೆ ಅವರು ಶರಣರ ವಿಷಯ ಹಿಡಿದ ಆ ನಮ್ಮ ಕಲಮೇಶ್ ಮಾಸ್ತರ ಶರಣರ ವಿಷಯ ನಮಗೆ ಇರ್ಲಿ ಅಂತಂದ್ರು ಏನು ಮಾತಾಡಿದ್ರಿಪ್ಪ ಇರ್ಲಿ ಅಂದ್ರ ಬರೇ ಇರ್ಲಿ ಅಂದ್ರ ಅಲ್ಲ ಕಲಮೇಶ್ ಮಾಸ್ತರ ಅವರ ಅದನ್ನ ಏನಾರ ಸ್ವಲ್ಪ ಬೆಳೆಸಿ ಮಂದಿಗೆ ತಿಳಿಸ್ಬೇಕಾಗಿತ್ತು ಇನ್ನೊಂದು ಸಂದಿಗೆ ನೀವು ತಗೋಕೂಡದ ಮತ್ತೆ ಇಲ್ಲಿ ನಮ್ಮ ತೇರ ಕಾರ್ಯಕ್ರಮ ಚಾಲು ಆಗ್ತದೆ